ಆಚರಣೆ 23ನೇ ತಾರೀಕು ಜನವರಿಯಲ್ಲಿ ಪ್ರಾರಂಭ ಆಗಿದೆ. ಪ್ರಾಯಶಃ ಯುವಕರಲ್ಲಿ ಉತ್ಸಾಹ, ವಿಶೇಷವಾಗಿ ಮಹಿಳಾ ಆರ್ಮಿ, ಜಗತ್ತಿನಲ್ಲೇ ಇಲ್ಲದಂಥ ಮಹಿಳಾ ಆರ್ಮಿಯ ಒಂದು ಪ್ರತಿಷ್ಠಾಪನೆ ಮತ್ತು ದೇಶಪ್ರೇಮ ಅಂದರೆ ಏನು ಅಂತ ಹೇಳುವಂಥದ್ದನ್ನು ಇಡೀ ದೇಶದ ಜನರಿಗೆ, ಗುಲಾಮಗಿರಿಯಲ್ಲಿದ್ದಂಥ ಭಾರತೀಯರಿಗೆ ತೋರಿಸಿಕೊಟ್ಟವರು ನೇತಾಜಿ ಸುಭಾಷ್ ಚಂದ್ರ ಬೋಸ್. ನಿಮ್ಮ ಒಂದು ಹನಿ ರಕ್ತ ಕೊಡಿ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡ್ತೇನೆ ಅಂತ ಹೇಳುವಂಥ ಘೋಷಣೆಯನ್ನು ಮಾಡಿದಂಥ ಒಬ್ಬ ಅತ್ಯಂತ ಪವಿತ್ರ ಮತ್ತು ಅತ್ಯಂತ ಸ್ವಾಭಿಮಾನಿ ಭಾರತೀಯನಾಗಿದ್ದವರು ಸುಭಾಷ್ ಚಂದ್ರ ಬೋಸ್. ಪ್ರಾಯಶಃ ಇವತ್ತಿನ ಈ ಕಾಲಘಟ್ಟದಲ್ಲಿ ದೇಶದಲ್ಲಿ ನಡೀತಾ ಇರುವಂಥ ನೂರಾರು ವಿದ್ಯಮಾನಗಳು, ದೇಶದೊಳಗಿದ್ದೇ ದೇಶದ ವಿರುದ್ಧವಾಗಿ ಕಾರ್ಯಾಚರಣೆ ಮಾಡುವಂಥವರು, ಸ್ವಾತಂತ್ರ್ಯ ಬಂದ ಮೇಲೆ ಕೂಡ ಸ್ವಾತಂತ್ರ್ಯ ಹರಣ ಮಾಡಿದಂಥ ಬೇರೆ ಬೇರೆ ರಾಜಕೀಯ ಪಕ್ಷಗಳು, ಇದಕ್ಕೆ ಎಲ್ಲದಕ್ಕೂ ಒಂದು ಮೆಡಿಸಿನ್, ಮದ್ದು ಕೊಡಬೇಕು ಅಂತ ಹೇಳಿದರೆ ಪ್ರಾಯಶಃ ನೇತಾಜಿ ಸುಭಾಷ್ ಚಂದ್ರ ಆದರ್ಶಗಳನ್ನು ಸಾಮಾನ್ಯ ಜನರಿಗೆ, ವಿಶೇಷವಾಗಿ ಯುವಕರಲ್ಲಿ ತಿಳಿಸಿ ಹೇಳುವಂಥ ಕೆಲಸ ಮಾಡಬೇಕು. ನನಗೆ ಅನಿಸ್ತಾ ಇದೆ, ಅವರು ನಡೆದಂಥ ವಿದ್ಯಮಾನಗಳು ಭಾರಿ ದೊಡ್ಡ ರೀತಿಯಲ್ಲಿ ಇವತ್ತು ಪಠ್ಯಪುಸ್ತಕಗಳಲ್ಲಿ ಇಲ್ಲ. ಮತ್ತು ಸುಭಾಷ್ ಚಂದ್ರ ಬೋಸ್ರ ಆ ದೇಶ ಪ್ರೇಮವನ್ನೇ ಒಂದು ರೀತಿ ಇವತ್ತಿನ ಈ ರಾಜಕೀಯ ವ್ಯವಸ್ಥೆಯಲ್ಲಿ ನಗಣ್ಯ ಮಾಡುವಂಥ ಒಂದು ಪ್ರಯತ್ನ ಬೇರೆ ಬೇರೆ ರಾಜಕೀಯ ಪಕ್ಷಗಳಿಂದ ನಡೆದಿದೆ. ನಾನು ಯಾವುದೇ ರಾಜಕೀಯ ಪಕ್ಷದ ಹೆಸರು ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟವಾಗಿ ನ್ಯಾಷನ್ ಫಸ್ಟ್, ದೇಶ ಪ್ರಥಮ ಅಂತ ಹೇಳುವಂಥ ಪರಿಕಲ್ಪನೆಯಲ್ಲಿ ನಮ್ಮ ಎಲ್ಲ ವಿಚಾರಗಳನ್ನು ಹಾಕಿಕೊಂಡ ಹಿನ್ನೆಲೆಯಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ನಮ್ಮ ಫ್ರಂಟ್ ರನ್ನರ್ ಈ ದೇಶದ ಸ್ವಾತಂತ್ರ್ಯದ ಹೆಸರಿನಲ್ಲಿ ಯಾವುದೇ ವಿಚಾರಗಳನ್ನು ಕೈಗೆತ್ತಿಕೊಳ್ಳಿಕ್ಕೆ. ಅದಕ್ಕಾಗಿ ನಮ್ಮ ರೂಪಾಯಿಯವರವರು ಸುಮಾರು 4 ವರ್ಷಗಳ ಅವರ ಅಧ್ಯಯನದ ನಂತರ ರೂಪಾಯರ್ ಈ ಒಂದು ಅದ್ಭುತವಾದಂಥ ದೇಶ ಪ್ರೇಮದ, ಆ ದೇಶದ ಇಡೀ ಸ್ವಾತಂತ್ರ್ಯದ ಸೇನಾನಿಯಾಗಿದ್ದಂಥ ನಮ್ಮ ಸುಭಾಷ್ ಚಂದ್ರ ಬೋಸ್ರ ಆ ಸಿನಿಮಾವನ್ನು ಇವತ್ತು ರಿಲೀಸ್ ಮಾಡುವಂಥ ಕೆಲಸ ಕಾರ್ಯಗಳು. ಇದರ ಜೊತೆಯಲ್ಲಿ ಇದು ಇಡೀ ದೇಶದಾದ್ಯಂತ ಪ್ರತಿಯೊಬ್ಬರೂ ನೋಡಬೇಕು ಮತ್ತು ಈ ದೇಶದ ನೂರಾರು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಲ್ಲಂಥ ಒಂದು ದೊಡ್ಡ ಆ ದೇಶದ ಆಚಾರ ವಿಚಾರ ಸಂಸ್ಕೃತಿ ಪರಂಪರೆಗಳನ್ನು ಯುವ ಜನರ ಮುಖಾಂತರ ಮತ್ತೆ ಮೈಗೂಡಿಸ್ಕೊಳ್ಬೇಕು ಅಂತ ಹೇಳುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತು ಇಲ್ಲಿ ಲೋಕಾರ್ಪಣೆ ಆಗ್ತಾಯಿದೆ. ನನಗೆ ತುಂಬ ಸಂತೋಷ ಆಗ್ತಾಯಿದೆ. ನಾನು ರೂಪಾಯಿಯರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅವರು ಇಲ್ಲಿಗೆ ಬರಲೇಬೇಕು ಅಂತ ನನ್ನನ್ನು ಕೇಳಿಕೊಂಡರು. ಬೇರೆ ಕಾರ್ಯಕ್ರಮ ಇದ್ದರೂ ಕೂಡ ಪ್ರಾರಂಭಿಕ ಹಂತದಲ್ಲಿ ಒಮ್ಮೆ ಇಲ್ಲಿ ಬರಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ನಾನು ನಮ್ಮ ವಿಧಾನ ಪರಿಷತ್ನ ನಮ್ಮ ನಾಯಕರಾದಂಥ ರವಿಕುಮಾರರು, ನಮ್ಮ ಕೇಶವ ಪ್ರಸಾದರ ವಿಧಾನ ಪರಿಷತ್ನ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಹರೀಶ್ರು, ನಮ್ಮ ಮಾಜಿ ಶಾಸಕರಾದಂಥ ಸನ್ಮಾನ್ಯ ನರೇಂದ್ರ ಬಾಬುರವರು, ರಾಜೀವ್ರವರು, ಇಂಥ ಎಲ್ಲ ಪ್ರಮುಖರು, ಪ್ರಕೋಷ್ಠದ ಸಂಯೋಜಕರು ದತ್ತಾತ್ರೇಯವರು ಎಲ್ಲರೂ ಇಲ್ಲಿ ಬಂದರೆ. ತುಂಬ ಯುವಕರು ಇವತ್ತು ಭಾರಿ ದೊಡ್ಡ ರೀತಿಯಲ್ಲಿ ಇಲ್ಲಿಗೆ ಬಂದು ಇದನ್ನು ನೋಡಬೇಕು ಅಂತ ಹೇಳುವಂಥದ್ದು ಮಾಡಿದ್ದಾರೆ. ಬಹುಶಃ ಭಾರಿ ದೊಡ್ಡ ರೀತಿಯಲ್ಲಿ ಇದಕ್ಕೆ ಪ್ರಚಾರವನ್ನು ಕೊಡಬೇಕು, ಇದರ ವಿಚಾರವನ್ನು ಆಚರಣೆ ಮಾಡಬೇಕು. ಈ ದೃಷ್ಟಿಕೋನದಿಂದ ಇವತ್ತು ಲೋಕಾರ್ಪಣೆಯಾಗಿದೆ. ನಾನು ರೂಪಾ ಅಯ್ಯರ್ ಮತ್ತು ಅವರ ತಂಡಕ್ಕೆ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.